ನಗ್ತಾರ್ರಿ. ನೀವು ಚೆಕ್ ಕೊಡ್ಬೇಕಾದ್ರೆಲ್ಲ ನೋಡ್ಬೇಕು. ಒಂದ್ ಸಾವಿನ ಮನೆ ಚೆಕ್ ಕೊಡ್ಬೇಕಾದ್ರೆ ನೀನು ಬಾ ನೀನು ಬಾ, ಏನ್ ಮದುವೆ ಮನೆ ಚೆ ಇದು ಮೈಮುಟ್ ಕೊಟ್ಟಂಗೆ ನಗ್ತಾರೆ.
ಈ ಕೆಲವರು ವಿಕೃತ ಕಾಮಿಗಳು ಅಂತ ಕರೀತಾರೆ. ಇವ್ರು ವಿಕೃತ ಮನಸ್ಥಿತಿ ಇವ್ರದ್ದು. ಏನ್ ಮಾಡಿದ್ರು ಟೀಕೆ ಮಾಡ್ತಾರೆ. ಹಂಗೆ ನೋವಿನಲ್ಲಿ ಹಿಂಗಿದ್ದಾಗ ಅದನ್ನ ಅವ್ರಿಗೆ ನೋವಿನ ಫೇಸ್ ಯಾವುದು, ನಗುವಿನ ಫೇಸ್ ಯಾವುದು ಅಂತ ಗೊತ್ತಿಲ್ದರಿಗೆ ನಾವೇನು ಹೇಳಕ್ಕಲ್ಲ. ನಿಮ್ಗೆ ಈ ಹಿಂದೆ ಮಾಡಿದಂತ ಅನೇಕ ಟೀಕೆಗಳು ನಾನು ಗಮನಿಸಿದ್ದೇನೆ. ಅದು ನಿಜವಾಗೂ ವಿಕೃತ ಮನಸ್ಥಿತಿ ಇದ್ದವ್ರು ಮಾತ್ರ ಆ ರೀತಿ ಟೀಕೆ ಮಾಡೋಕ್ಕೆ ಸಾಧ್ಯ ಇರೋದು. ನಿಮ್ಮ ಟೀಕೆಗೆ ನಾನು ಬೆಲೆನೂ ಕೊಡೋದಿಲ್ಲ, ಗೌರವನೂ ಕೊಡೋದಿಲ್ಲ. ನೀವೊಬ್ಬ ವಿಕೃತ ಮನಸ್ಥಿತಿಯ ರಾಜಕಾರಣಿ. ಅದು ಈ ಕೆಲವರಿಗೆ ಟೀಕೆ ಮಾಡೋ ಅಂಥವ್ರಿಗೆ ಅವ್ರ ಮನಸ್ಸು ಸರಿ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರ ಮನಸ್ಥಿತಿ ಮನಸ್ಥಿತಿ ಸರಿ ಇರಬೇಕು. ವಿಕೃತ ಮನಸ್ಸುಗಳಿಗೆ ಈ ಈ ಕೆಲವರು ವಿಕೃತ ಕಾಮಿಗಳು ಅಂತ ಕರೀತಾರೆ. ಇವ್ರು ವಿಕೃತ ಮನಸ್ಥಿತಿ ಇವ್ರದ್ದು. ಏನು ಮಾಡಿದ್ರು ಟೀಕೆ ಮಾಡ್ತಾರೆ. ನಾನು ಅವ್ರ ಮನೇಲಿ ಹಂಗೆ ನೋವಿನಲ್ಲಿ ಹಿಂಗಿದ್ದಾಗ ಅದನ್ನು ಅವ್ರಿಗೆ ನೋವಿನ ಫೇಸ್ ಯಾವುದು, ನಗುವಿನ ಫೇಸ್ ಯಾವುದು ಅಂತ ಗೊತ್ತಿಲ್ದರಿಗೆ ನಾವೇನು ಹೇಳೋಕ್ಕಲ್ಲ. ಆ ರೀತಿ ಇನ್ನು ಮುಂದೆ ಇವತ್ತಿಗೆ ಯಾರು ನಿಲ್ಲಿಸಿ, ನಿಮ್ಮದು ಪ್ರತಿಯೊಂದಕ್ಕೂ ನಿರಂತರ ಟೀಕೆ ಆಯಿತು. ಇದು ಮಲೆನಾಡಿನ ರಾಜಕಾರಣಿಗಳ ಸಂಸ್ಕೃತಿ ಅಲ್ಲ. ಹಾಗಾಗಿ ಇದು ಇದರಿಂದ ನೀವೇ ಕುಗ್ತಾ ಇದ್ದೀರಿ. ನನಗೇನು ತೊಂದರೆ ಆಗಲ್ಲ, ನಾನೇನು ನಿಮಗೆ ಪ್ರತಿಕ್ರಿಯೆ ನೀಡಲ್ಲ. ಇವತ್ತು ತಾವು ಕೇಳೋತ್ತಿಗೆ ನೀಡೋದಕ್ಕೆ ಇಷ್ಟಪಡ್ತೇನೆ. ನಿಮಗೆ ಈ ಹಿಂದೆ ಮಾಡಿದಂಥ ಅನೇಕ ಟೀಕೆಗಳು ನಾನು ಗಮನಿಸಿದ್ದೇನೆ. ಅದು ನಿಜವಾಗೂ ವಿಕೃತ ಮನಸ್ಥಿತಿ ಇದ್ದವ್ರು ಮಾತ್ರ ಆ ರೀತಿ ಟೀಕೆ ಮಾಡೋಕ್ಕೆ ಸಾಧ್ಯ ಇರೋದು. ನೀವೊಬ್ಬ ವಿಕೃತ ಮನಸ್ಥಿತಿಯ ರಾಜಕಾರಣಿ. ಹಾಗಾಗಿ ನಿಮ್ಮ ಟೀಕೆಗೆ ನಾನು ಬೆಲೆನೂ ಕೊಡೋದಿಲ್ಲ, ಗೌರವನೂ ಕೊಡೋದಿಲ್ಲ. ನಾನು ಜನರು ನನಗೆ ಎರಡು ಸರಿ ಒಳ್ಳೆ ತೀರ್ಪು ಕೊಟ್ಟಿದ್ದಾರೆ, ಮುಂದೆನೂ ಕೊಡ್ತಾರೆ. ನಮ್ಮದು ಹೈಕಮಾಂಡು, ನಮ್ಮದು ಕೇಂದ್ರದ ಇದು ಸರ್ಕಾರ ಮುಂದೆ ಸೀಟ್ ಕೊಟ್ಟರು ಮುಂದಿಗೂ ನಿಮಗೆ ಅದೇ ರೀತಿಯ ತೀರ್ಮಾನಗಳನ್ನು ಜನ ಕೊಡ್ತಾರೆ. ಅದರಲ್ಲೇನು ಏನು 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 ನಂಬಿಕೆ ಇಲ್ಲ. ನಿಮಗಿಂತ ಇಂಥ ಮನಸ್ಥಿತಿ ಬಿಟ್ಟು ಬೇಕಾದ್ರೆ ರೋಡ್ ಗುಂಡಿ ಬಿದ್ದರೆ ಟೀಕೆ ಮಾಡಿ, ಅದು ಮಳೆ ಈಗ ಮಳೆ ನಿಲ್ತಾ ಬರ್ತದೆ, ನಿಂತ್ಕೊಳ್ಳೆ ಅಭಿವೃದ್ಧಿ ಪಡಿಸ್ತೀವಿ. ಬೇರೆ ವಿಚಾರಗಳನ್ನ, ಜನರ ಸಮಸ್ಯೆಗಳ ಬಗ್ಗೆ ನೀವು ರಾಜಕೀಯವಾಗಿ ನೀವು ಏನೇ ಟೀಕೆ ಮಾಡಿದ್ರು ಅದಕ್ಕೆ ಗೌರವಯುತವಾಗಿ ನಾವು ಉತ್ತರ ಕೊಡ್ತೀವಿ, ಸ್ಪಂದಿಸ್ತೀವಿ. ಅನಗತ್ಯ ಹೇಳಿಕೆಗಳಿಗೆಲ್ಲ ನಾನು ಉತ್ತರ ಕೊಡಬಾರ್ದು ಅಂತ ಇದ್ದೆ, ತಾವಾಗೇ ಕೇಳಿದ್ರಿಂದ ಕೊಟ್ಟಿದ್ದೀನಿ.
ನಮಸ್ತೆ ಕಾಫಿ ನಾಡು. ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, M G road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.